ಸ್ಥಗಿತಗೊಂಡಿರುವ ಮಾಶಾಸನ ಪುನರಾರಂಭಕ್ಕೆ ಮನವಿ. ಕಳೆದ ಕೆಲವು ತಿಂಗಳಿನಿಂದ ಸ್ಥಗಿತಗೊಂಡಿರುವ ವಿವಿಧ ಫಲಾನುಭವಿಗಳ ಮಾಶಾಸನವನ್ನು ಪುನರಾರಂಭಗೊಳಿಸಲು ಆಗ್ರಹಿಸಿ ಬಿಜೆಪಿ ಯುವ ಮೋರ್ಚಾ ಉಪಾಧ್ಯಕ್ಷ ವಿಷ್ಣು ನಾಯರ್ ಅವರ ನೇತೃತ್ವದಲ್ಲಿ 20ಕ್ಕೂ ಹೆಚ್ಚು ಫಲಾನುಭವಿಗಳು ಶನಿವಾರ ಜಿಲ್ಲಾಧಿಕಾರಿಗಳಿಗೆ ಬರೆದ ಮನವಿಯನ್ನು ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರಿಗೆ ಸಲ್ಲಿಸಿದರು. ಕಳೆದ ಕೆಲವು ತಿಂಗಳಿನಿಂದ ವಿಧವಾ ವೇತನ, ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ವೇತನ ಹಾಗೂ ಅಂಗವಿಕಲರ ಮಾಶಾಸನ ಬಿಡುಗಡೆ ಆಗದೇ ಇರುವುದರಿಂದ ಫಲಾನುಭವಿಗಳ ಜೀವನ ನಿರ್ವಹಣೆ ಕಷ್ಟಕರವಾಗಿದೆ. ಕೋವಿಡ್ ಸಂಕಷ್ಟದ ಸಮಯದಲ್ಲಿ ಕೈ ಹಿಡಿಯಬೇಕಿದ್ದ ಮಾಶಾಸನ ಬಡವರ ಕೈ ಸೇರದೇ ಇರುವುದರಿಂದ ಇವರೆಲ್ಲರೂ ನರಕಯಾತನೆ ಅನುಭವಿಸುವಂತಾಗಿದೆ. ಆದ್ದರಿಂದ ಜೀವನ ನಿರ್ವಹಣೆಗಾಗಿ ಮಾಶಾಸನ ಇಲ್ಲದೆ ಬಸವಳಿದಿರುವ ಫಲಾನುಭವಿಗಳ ಯಾತನೆಯನ್ನು ಅರ್ಥೈಸಿಕೊಂಡು ಬಾಕಿ ಉಳಿದುಕೊಂಡಿರುವ ಮಾಶಾಸನ ವಿತರಣೆಗೆ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಮನವಿಯಲ್ಲಿ ವಿನಂತಿಸಲಾಗಿದೆ. ಈ ಸಂದರ್ಭದಲ್ಲಿ ರವೀಂದ್ರ ಶಾ, ರಮೇಶ್ ಹೊಸ್ಮನಿ, ರಾಮಾನಾಯ್ಡು, ಜ್ಯೋತಿಬಾ ತುಳಸಿಕರ್, ಆನಂದ್ ಕಾಂಬ್ಳೆ, ಶಿವಾಜಿ ತೇಲಿ, ಫಹೀಂ ನರ್ಗುಂದ್, ಮಹಾಂತೇಶ್ ಮಡಿವಾಳ್, ಸುರೇಶ್ ಪಾಲನ್ಕರ್, ನಾಗಯ್ಯ ಪೂಜಾರಿ, ಎಸ್ಕೆ ಹಿರೇಮಠ್, ವೇಣು ನಾಯರ್, ರಾಜೇಶ್ ಗವಾಸ್, ಲಿಂಗಯ್ಯ ಪೂಜಾರ್, ಸುನಿಲ್ ಬೋಬಿ, ಪರಶುರಾಮ್ ಕಲಾಲ್, ಮೆಹಬೂಬ್ ಕೊಪ್ಪದ್, ಸಂತೋಷ್ ಕಟಗಿ, ಮಣಿವಾಡ್ಕರ್ ಸೇರಿದಂತೆ 30ಕ್ಕೂ ಹೆಚ್ಚು ಜನರು ಉಪಸ್ಥಿತರಿದ್ದರು.